ಏನು ನಮ್ಮ ಉತ್ತನೂರು ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಹಿಂದಿನ ಅಧ್ಯಕ್ಷರು ಏನು ಅವಿಶ್ವಾಸ ಯಾಚನೆಯಿಂದ ತೆರವಾಗಿದ್ದಾರೆ. ಆ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಮತ್ತೆ ನಮ್ಮ ಉಪಾಧ್ಯಕ್ಷರು ಆದಂತಹ ವಿ ಚಂದ್ರಪ್ಪನವರು ಈಗ ಅಧ್ಯಕ್ಷರಾಗಿ ಒಂದು ಏನು ನಮ್ಮ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಆದೇಶದಂತೆ ಮತ್ತೆ ಅಧ್ಯಕ್ಷರ ಬರೋವರೆಗೂ ಈಗ ಉಪಾಧ್ಯಕ್ಷರಾದಂತಹ ವಿ ಚಂದ್ರಪ್ಪನವರು ಅಧ್ಯಕ್ಷರ ಸ್ಥಾನವನ್ನು ಕೆಲವು ಕ ದಿನಗಳ ಕಾಲ ಸ್ವೀಕರಿಸ್ತಾರೆ. ಈ ಒಂದು ಸ್ಥಾನ ಸ್ಥಾನಕ್ಕೆ ಒಂದು ಚೇರ್ ಏನು ಬಂದು ಕುತ್ಕೊಂಡು ಆ ಒಂದು ಅಧ್ಯಕ್ಷ ಸ್ಥಾನವನ್ನು ನಿಭಾಯಿಸಬೇಕು ಅಂತೇಳಿ ಕೋರ್ತಾ ಇದ್ದೀವಿ. ಈ ಕಡೆ ಬರಬೇಕು ಚಂದ್ರಪ್ಪ ಅವರಿಗೆ ಎಲ್ಲ.
ಫ್ಯಾನ್ ಬೇಕು, ಫ್ಯಾನ್ ಬೇಕು.
ಎಲ್ರಿಗೂ ನಮಸ್ಕಾರ. ಏನ್ ಈ ದಿನ ಉತ್ತನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಖಾಲಿ ಆಗಿರೋದ್ರಿಂದ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ನನಗೆ ಪ್ರಭಾರಿಯಾಗಿ ವಹಿಸ್ಕೊಡ್ತಾ ಇದ್ದಾರೆ. ಈ ಒಂದು ಪ್ರಭಾರಿಯಾಗಿ ವಹಿಸ್ಕೊಟ್ಟ ವಹಿಸ್ಕೊಳ್ಳುವ ನಮ್ಗೆ ಎಲ್ಲಾ ಸದಸ್ಯರು ಹಾಗೂ ಮುಖಂಡರು ಎಲ್ಲಾ ಸೇರಿ ನೀನು ಈ ಒಂದು ಪ್ರಭಾವರ ವಹಿಸ್ಕೋಬೇಕಂತ ಹೇಳಿದಾಗ ನಾನು ಮನಸ್ಫೂರ್ತಿಯಾಗಿ ಈ ಒಂದು ಪ್ರಭಾರವನ್ನು ವಹಿಸ್ಕೊಂತ ಇದ್ದೀನಿ. ಏನೇ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಈ ಮೂಲಭೂತ ಸೌಕರ್ಯಗಳು, ಬಲ್ಪು, ನೀರಿನ ಸಮಸ್ಯೆ ಆಗ್ಲಿ, ಚರಂಡಿ ಕ್ಲೀನಿಂಗು ಇಂಥದ್ದು ಏನೇ ಮೂಲಭೂತ ಸೌಕರ್ಯಗಳು ಸದ್ಯಕ್ಕೆ ಅಧ್ಯಕ್ಷ ಬರೋವರೆಗೂ ಚಾಚು ತಪ್ಪದೆ ಪಂಚಾಯತಿ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತೀನಿ. ಅದ್ರ ಜೊತೆಗೆ ಎಲ್ಲಾ ಸದಸ್ಯರನ್ನು ನನ್ನ ಪಕ್ಷ ಭೇದ ಬಿಟ್ಟು ಎಲ್ಲಾ ಸದಸ್ಯರನ್ನು ಗೌರವಯುತವಾಗಿ ಕರ ನಡ್ಸ್ಕೊಂಡು ಹೋಗ್ತೀನಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯಲ್ಲಿ ಈ ಸತ್ತು ಇನ್ನೊಂದು ಯಾವುದೇ ಸಮಸ್ಯೆಗಳಿದ್ರೆ ದಯವಿಟ್ಟು ಎಲ್ಲರೂ ಬನ್ರಿ, ಅವ್ರ ಕಾರ್ಯಗಳನ್ನು ಬೇಗ ಮಾಡ್ಕೊಡ್ತೀವಿ. ಯಾವುದೇ ತರದ ಪಕ್ಷ ಭೇದ ಇಲ್ಲಿ ಯಾವುದೂ ಇರೋದಿಲ್ಲ. ಎಲ್ಲಾ ಸದಸ್ಯರನ್ನು ಒಟ್ಟಾಗಿ ಕರ್ಕೊಂಡು ಹೋಗ್ತೀವಿ. ಈ ಒಂದು ಅಧ್ಯಕ್ಷ ಸ್ಥಾನ ನನಗೆ ಕೆಲವು ನಾನು ಆಕ್ಚುಲಿ ಮೊದಲೇ ಅಧ್ಯಕ್ಷನಾಗ್ಬೇಕಾಗಿತ್ತು, ಕಾರಣಾಂತರಗಳಿಂದ ಆಗ್ಲಿಲ್ಲ, ರಾಜಕೀಯ ಇರತ್ತೆ. ಆದ್ರೂ ಈಗ ಎಲ್ಲಾ ಸದಸ್ಯರು ಒಂದು ಒಟ್ಟಾಗಿ ನನ್ಗೆ ಹದಿನೇಳು ಜನನು ಸಹಕಾರ ಕೊಟ್ಟಿರೋದಕ್ಕೆ ಒಂದು ಅದ್ ಅವತ್ತು ಅಧ್ಯಕ್ಷ ಸ್ಥಾನ ಆಗ್ಲಿಲ್ಲ ಅಂದ್ರೇನು ಅದು ದುಃಖ ಇತ್ತು. ಇವತ್ತು ಈ ಈ ಎಲ್ಲಾ ಜನ ಎಲ್ಲಾ ಸದಸ್ಯರು ಸೇರಿ ಅಧ್ಯಕ್ಷ ಮಾಡಿರೋದಕ್ಕೆ ಇನ್ನೂ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಆಗ ಒಂದು ಏಳು ಜನ ಒಂಬತ್ತು ಜನ ನನ್ಗೆ ಓಟ್ ಹಾಕ್ಬೋದಾಗಿತ್ತು. ಈಗ ಎಲ್ಲಾ ಸದಸ್ಯರು ಸೇರಿ ನನ್ಗೆ ಅಧ್ಯಕ್ಷರು ಮಾಡಿರೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಒಂದು ಅದೇ ರೀತಿಯಾಗಿ ನನ್ನ ಗ್ರಾಮ ಸದ ಗ್ರಾಮ ಪಂಚಾಯತಿಯಲ್ಲಿ ನನ್ನ ಗ್ರಾಮಸ್ಥರು ಅಷ್ಟೇ ಸಹ ಎಲ್ಲಾ ರೀತಿಯಲ್ಲೂ ನಂಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ರಿಗೂ ನಾನು ಚಿರುಣಿಯಾಗಿರ್ತೀನಿ. ಮುಂದೇನು ಅಷ್ಟೇ ಏನೇ ಕಷ್ಟ ಸುಖಗಳಲ್ಲಿ ಅವ್ರ ಜೊತೆಯಲ್ಲಿ ಭಾಗಿಯಾಗ್ತೀನಿ. ಎಲ್ಲಾ ಸದಸ್ಯರನ್ನು ಅಷ್ಟೇ, ಆಡಳಿತ ವರ್ಗದವ್ರನ್ನೂ ಅಷ್ಟೇ, ನೌಕರನು ಅಷ್ಟೇ, ಪಂಚಾಯತಿಯಲ್ಲಿ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡೋಗಿ ಒಂದು ಒಳ್ಳೆ ಆಡಳಿತ ನಡೆಸ್ಬೇಕನ್ನೋ ಆಸೆ ಇದೆ. ಅದನ್ನ ಖಂಡಿತ ಎಲ್ಲರೂ ಜ ನಿಮ್ ಸಹಕಾರದಿಂದ ನಾನು ನೆರವೇರಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನಿವತ್ತು ಉತ್ತನೂರು ಗ್ರಾಮ ಪಂಚಾಯತಿನಲ್ಲಿ ನೂತನ ಅಧ್ಯಕ್ಷರಾಗಿ ಈ ಅಧಿಕಾರ ಸ್ವೀಕಾರ ಸಮಾರಂಭ ಇಡೀ ಪಂಚಾಯತಿನಲ್ಲಿ ಹದಿನೇಳು ಊರಿಗೂ ಒಂದು ಸಂತೋಷದ ವಿಷಯ. ನಾಲ್ಕು ವರ್ಷದ ಮುಂಚಿತವಾಗಿ ಅಧ್ಯಕ್ಷರಾಗಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಆ ಯೋಗ ಇವತ್ತು ಕೂಡಿ ಬಂತು ನಮ್ಮ ಚಂದ್ರಪ್ಪನವ್ರಿಗೆ. ಇದು ಇಡೀ ಹದಿನೇಳು ಜನ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ಅವ್ರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಪ್ರಮುಖವಾಗಿ. ಏನಿವತ್ತು ನೂತನ ಅಧ್ಯಕ್ಷರು ಬರೋ ತನಕ ಅವ್ರೇನು ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಇಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲ. ಆದ್ರೂ ಇನ್ನೊಂದು ನೋವೇನಪ್ಪಾ ಅಂದ್ರೆ, ಇಡೀ ನಮ್ಮ ಗ್ರಾಮ ಪಂಚಾಯತಿ ಬಂದಾಗಿನಿಂದ ಇದುವರೆಗೂ ಈ ಕಾರಣ, ಈ ಅವಿಶ್ವಾಸ ನಿರ್ಣಯ ಇದುವರೆಗೂ ನಾವು ತಂದಿಲ್ಲ, ಅದೊಂದು ದುಃಖ ಇದೆ. ಆದರೂ ಕೂಡ ಅವಿಶ್ವಾಸ ನಿರ್ಣಯ ಕಾರಣಾಂತರಗಳಿಂದ ಬಂದ್ಬಿಡ್ತು. ಬಂದರೂ ಕೂಡ ಅವ್ರನ್ನು ನಮ್ಮ ಹೆಣ್ಣುಮಗು ಅಕ್ಕ ತಂಗಿ ಸಮಾನ ಅವ್ರನ್ನು ಜೊತೆಯಲ್ಲಿ ಕರ್ಕೊಂಡು ಆ ಒಂದು ನಂಬಿಕೆ ಇದೆ ನಮ್ಮ ಚಂದ್ರಪ್ಪನವರು ಸಹ ಕೊನೆವರೆಗೂ ಅವ್ರನ್ನ ಎಲ್ಲ ಒಂದು ಜೊತೆಗೂಡಿಸ್ಕೊಂಡು ಯಾವುದೇ ಗ್ರಾಮ ಪಂಚಾಯತ್ನಲ್ಲಿ ಏನಾಗಬೇಕು ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಪ್ರಪ್ರಥಮವಾಗಿ ಈಗಾಗಲೇ ಹಬ್ಬಗಳು ಬೇರೆ ಬರ್ತಾ ಇದೆ. ವಿದ್ಯುತ್ ಇರ್ಬೋದು, ಚರಂಡಿ ಇರ್ಬೋದು, ಯಾವುದೇ ಒಂದು ರಸ್ತೆ ಇರ್ಬೋದು, ಪ್ರಮುಖವಾಗಿ ನಮ್ಮ ಕಾರ್ಯದರ್ಶಿಗಳು, ಪಿ ಡಿ ಒ, ಈ ಸ್ಟಾಫ್ ಇವ್ರನ್ನ ಜೊತೆಗೂಡಿಸ್ಕೊಂಡು ಯಾವುದೇ ಪಕ್ಷ ಭೇದವಿಲ್ಲದೆ ಈ ಒಂದು ಮುಂದಿನ ದಿನಗಳಲ್ಲಿ ಅವರು ಎಷ್ಟು ದಿವಸ ಈ ಅಧಿಕಾರ ಸ್ವೀಕಾರ ಮಾಡ್ತಾರೆ ಅಷ್ಟು ದಿವಸ ನೇರವಾಗಿ, ಗೌರವಯುತವಾಗಿ, ಸ್ವಚ್ಛವಾಗಿ ಆಡಳಿತ ಕೊಡ್ತಾರೆ ಅಂತ ನಮ್ಗೆ ತಮ್ಮೆಲ್ಲರ ಪರವಾಗಿ ನಾವು ಅವ್ರಿಗೊಂದು ನಂಬಿಕೆ ಇಟ್ಕೊಂಡು ಇದನ್ನ ಒಪ್ಕೊಳ್ತಾ ಇದ್ದೀವಿ. ಈ ಒಂದು ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ರಿಗೂ ವಂದಿಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಇಲ್ಲ ನಡ್ತಿದ್ದು ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತೇನು ನಮ್ಮ ಉತ್ತನೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ನೋ ಕಾನ್ಫಿಡೆನ್ಸ್ ಆಗಿ ಆಗಿ ಇಳಿಸಿದ್ರಿಂದ, ಅದರಿಂದ ಉಪಾಧ್ಯಕ್ಷರು ಇವತ್ತು ಅಧ್ಯಕ್ಷರಾಗಿ ಪರ ಅಧಿಕಾರ ಅಧಿಕಾರನ ಅದು ಹಸ್ತಾಂತರ ಮಾಡಿಕೊಂಡಿದ್ದಾರೆ. ಅವ್ರಿಗೂ ನಮ್ಮ ನಾಯಕರ ಪರವಾಗಿ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಪರವಾಗಿ, ಎಲ್ಲ ಉತ್ತನೂರು ಜನತೆ ಪರವಾಗಿ ನಮ್ಮ ಉಪ ಅಧ್ಯಕ್ಷರಿಗೆ ಒಂದು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಏನ್ ನಮ್ಮ ಸದಸ್ಯರೆಲ್ಲ, ಎಲ್ಲ ಸದಸ್ಯರು ಅಧ್ಯಕ್ಷರಾಗ್ಬೋದು, ಸೆಕ್ರೆಟರಿ ಆಗ್ಬೋದು, ಇಲ್ಲಿ ಸ್ಟಾಫ್ ಆಗ್ಬೋದು, ಪಿ ಡಿ ಒ ಆಗ್ಬೋದು, ಎಲ್ಲರೂ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ನಾನು ಇವತ್ತು ಎಲ್ಲ ಶುಭ ಹಾರೈಸ್ತಾ ಇದ್ದೀನಿ.